ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರ ಬೆಳಿಗ್ಗೆಯಿಂದನೇ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಸ್ವಲ್ಪ ಒಂದು ವಾರದಿಂದ ಊಟ ಸೇರ್ತಾ ಇರಲಿಲ್ಲ, ಏನೋ ಒಂಥರ ಮೈಕೈಯೆಲ್ಲ ನೋವು ಎಲ್ಲ ಆಗ್ತಾಯಿತ್ತು. ನನಗೆ ಸ್ವಲ್ಪ ಯಾಕೋ ಡೌಟ್ ಆಯಿತು, ಯಾರಾದ್ರೇನು ಏನಾದರೂ ಊಟದಲ್ಲಿ ಮದ್ದೇನಾದರೂ ಹಾಕಿದಾರಾ ಅಂತ. ಯಾಕೆಂದರೆ ಸ್ವಲ್ಪ ಹೊರಗಡೆ ತಿಂದಿದ್ದೆ, ಆ ಕಾರಣಕ್ಕೆ ಸ್ವಲ್ಪ ಎದುರ್ಕೊಂಡು ಜೀರಿಗೆ ಮತ್ತು ಇಂಗು, ಇದು ಈ ಡಬ್ಬಕ್ಕೆ ಸುಮಾರು 1 ರೂಪಾಯಿ ಕಡಿಮೆ 200 ರೂಪಾಯಿ ಇದು ಡಬ್ಬ. ಅದು ಒರಿಜಿನಲ್ ಇಂಗು ತುಂಬ ಚೆನ್ನಾಗಿದೆ. ಇಂಗು ಒರಿಜಿನಲ್ ಅಂತ ತಿಳ್ಕೊಬೇಕಾದ್ರೆ ಇಂಗನ್ನು ಒಂದು ಚಿಟಿಕೆಯಷ್ಟು ಬಾಯಿಗೆ ಹಾಕೊಂಡ್ರೆ ಗೊತ್ತಾಗುತ್ತೆ, ನೆವೆ ಬರುತ್ತೆ, ಕಡ್ತಾ ಬರುತ್ತೆ ನಾಲಿಗೆ. ಅದಾದರೆ ಮಾತ್ರ ಒರಿಜಿನಲ್ಲು ಅಂತ. ಇಲ್ಲ ಅಂದರೆ ಮೈದಾ ಹಿಟ್ಟು ಮಿಕ್ಸ್ ಮಾಡಿ ಪೇಸ್ಟ್ ಥರ ಕೊಡ್ತಾರೆ, ಆ ಹಿಂಗು ಒರಿಜಿನಲ್ ಅಲ್ಲ. ಕೆಲವೊಂದು ಸಲ ಇಂಗು ನೀರಿಗೆ ಮೈದಾ ಹಿಟ್ಟನ್ನು ಕಲಸಿ ಪೇಸ್ಟ್ ರೀತಿ ಮಾಡಿ ಸೇಲ್ ಮಾಡೋದು ಉಂಟು, ನೋಡಿ ಮಾಡಿ ತಗೊಳ್ಳಿ. ಹಾಗೆ ಸ್ವಲ್ಪ ಜೀರಿಗೆ, ನೀರಿಗೆ ಸ್ವಲ್ಪ ಜೀರಿಗೆ ಹಾಕಿ ಕುದಿಸ್ಕೊಂಡು ಅದಾದಮೇಲೆ ಒಂದು ಚಿಟಿಕೆ ಹಿಂಗೆ ಹಾಕಿದ್ದೀನಿ. ಹಿಂಗನ್ನು ಜಾಸ್ತಿ ಹಾಕ್ಬಾರ್ದು, ಒಂದು ಚಿಟಿಕೆಗಿಂತ ಜಾಸ್ತಿ ಹಾಕ್ಬಾರ್ದು, ತುಂಬ ಹೀಟಿನ ಅಂಶ ಉಳಿದೋದು. ಈ ನೀರನ್ನು ಕುಡಿದ ಮೇಲೆ ನಮ್ಮ ಹೊಟ್ಟೆನಲ್ಲಿ ಏನಾದ್ರೂ ಫುಡ್ ಇನ್ಫೆಕ್ಷನ್ ಏನಾದರೂ ಆಗಿದ್ದರೆ ಅದು ಬೇದಿ ಅಥವಾ ಬೇರೆ ಥರದಲ್ಲಿ ನಮಗೆ ಹೊರಗಡೆ ಹೊರಟೋಗ್ಬಿಡುತ್ತೆ. ಫುಡ್ ಇನ್ಫೆಕ್ಷನ್ನು ಅಥವಾ ಮದ್ದೇನಾದರೂ ಹಾಕಿರ್ತು ಅಂತಂದರೆ ಬೇದಿ ರೂಪದಲ್ಲಿ ಹೊರಗಡೆ ಹೋಗೋದಂತೂ ಗ್ಯಾರಂಟಿ. ಆಮೇಲೆ ಇದೆಲ್ಲ ಆದಮೇಲೆ ಒಂದು ಏಲಕ್ಕಿನ ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಜೆಗೆದು ಅದು ರಸ ಕುಡಿಬೇಕು, ಸಿಪ್ಪೆ ಸಮೇತ ಏಲಕ್ಕಿನ ತಿನ್ನಬೇಕು. ಅವಾಗ ಏನಾಗುತ್ತೆ ಅಂದರೆ ಮದ್ದು ಹಾಕಿದ್ರು ಅಷ್ಟೇ, ಫುಡ್ ಇನ್ಫೆಕ್ಷನ್ ಆಗಿದ್ರೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಸೊಪ್ಪೆಲ್ಲ ತಗೊಂಡಿದ್ದೆ, ಸೊಪ್ಪೆಲ್ಲ ಬಿಡಿಸ್ಕೊಂಡು ಸೊಪ್ಪು ಬೇಳೆ ಸಾಂಬಾರು, ಚಪಾತಿಗೆ ಇವತ್ತು ಏನು ಮಾಡೋಕ್ಕೆ ಹೋಗಲಿಲ್ಲ, ಪಲ್ಯ ಸಹ ಏನು ಮಾಡೋಕ್ಕೆ ಹೋಗಲಿಲ್ಲ, ಇದೇ ಸಾಂಬಾರನ್ನ ಬಿಟ್ಟಿದೆ. ತುಂಬಾ ಚೆನ್ನಾಗಿತ್ತು. ನನಗೆ ಈ ಥರ ಮಾಡಿ ಊಟ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ ಪಾತ್ರೆಯಲ್ಲಿ. ಏಕೆಂದರೆ ಒಂದೇ ಸಲ ಕುಕ್ಕರ್ಗೆ ಹಾಕ್ಬಿಟ್ಟು ವಿಷಲ್ ತೆಗೆದ್ಬಿಟ್ರೆ ಪಾತ್ರೆಯಲ್ಲಿ ಮಾಡಿರೋ ರುಚಿ ಆ ಕುಕ್ಕರಲ್ಲಿ ಬರೋದೇ ಇಲ್ಲ ಅಂತಲೇ ಹೇಳ್ಬೋದು. ಬನ್ನಿ, ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ಪ್ರತಿಯೊಂದು ಹೆಣ್ಮಕ್ಳುಗಳಿಗೂ ಪ್ರತಿದಿನವೂ ಹಬ್ಬನೇ. ಅದರಲ್ಲೂ ಹಬ್ಬ ಬಂದರೆ ಇನ್ನು ಎಕ್ಸ್ಟ್ರಾ ಕೆಲಸಗಳು ಜೊತೆಗೆ ಇರುತ್ತೆ. ಪ್ರತಿದಿನ ಹಬ್ಬ ಬರುತ್ತೆ, ಪ್ರತಿದಿನ ಕೆಲಸ ಇರುತ್ತೆ. ಆಮೇಲೆ ವರ್ಷಕ್ಕೆ ಒಂದ್ಸಲ ಬರೋ ಹಬ್ಬಗಳೇ ಬೇರೆ. ಪ್ರತಿದಿನ ಹಬ್ಬ ಅಂತೀರಾ ಅಂತಂದರೆ ಹೌದು, ಪ್ರತಿದಿನ ಅಡುಗೆ ಏನು, ಹಬ್ಬಕ್ಕೆ ಒಂದ್ಸಲ ತಲೆ ಕೆಡಿಸ್ಕೊಳ್ಳೋದುಂಟು. ಯುಗಾದಿ ಅಂದರೆ ಒಬ್ಬಟ್ಟು ಅಲ್ವಾ, ಗೌರಿ ಹಬ್ಬ ಅಂತಂದರೆ ಕೆಲವರು ಕಜ್ಜಾಯ ಮಾಡ್ತಾರೆ, ಕೆಲವರು ಒಬ್ಬಟ್ಟು ಮಾಡ್ತಾರೆ, ಬೇರೆ ಬೇರೆ ಸ್ವೀಟ್ಗಳನ್ನು ಮಾಡ್ತಾರೆ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಮಾಡ್ತಾರೆ. ಈ ವರ್ಷಕ್ಕೊಂದ್ಸರಿ ಬರೋ ಹಬ್ಬಗಳಿಗೆ ಇಂಥದೇ ಒಂದು ಅಡುಗೆ ಅಂತ ಅನ್ನೋದಿರುತ್ತೆ. ಆದರೆ ದಿನಪೂರ್ತಿ ನಮ್ಮ ಮನೆಯಲ್ಲಿ ಅಡುಗೆ ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ಹಬ್ಬ ಅಲ್ಲದೆ ಇನ್ನೇನು ಅಂತ ಅನ್ಬೇಕು. ನಾಳೆ ಬೆಳಿಗ್ಗೆ ಏನು, ಇವನು ಇದನ್ನು ತಿನ್ನಲ್ಲ, ಅವನು ಅದನ್ನು ತಿನ್ನಲ್ಲ, ಇವಳಿಗೆ ಇದು ಬೇಕು, ನಮ್ಮ ಮನೆಯವ್ರಿಗೆ ಇದು ಬೇಕು, ನಮ್ಮ ಅತ್ತೆ ಈ ಥರ ಇರಬೇಕು ಅಂತ ಯೋಚನೆ ಮಾಡಿಕೊಂಡು ದಿನಪೂರ್ತಿ ಒಂದು ರೀತಿ ಹಬ್ಬನೇ ಅಂತಲೇ ಹೇಳ್ಬೋದು. ಈ ಎಲ್ಲ ಕೆಲಸ ಹೆಣ್ಮಕ್ಳಿಗೆ ದಿನಪೂರ್ತಿ ಹಬ್ಬ ಆದರೆ ಪ್ರತಿದಿನವೂ ಬೆಳಿಗ್ಗೆ ಆ್ಯಕ್ಟಿವ್ ಆಗಿ ಎದ್ದೇಳಬೇಕು, ಯಾವಾಗಲೂ ನಾವು ಖುಷಿ ಖುಷಿಯಿಂದ ಕೆಲಸನ ಮಾಡ್ಕೋಬೇಕು, ಆ ದಿನಪೂರ್ತಿ ಸಂತೋಷವಾಗಿ ಕಳಿಬೇಕು ಅಂದರೆ ಹೆಣ್ಮಕ್ಳು ಕೆಲವೊಂದು ರೂಲ್ಸನ್ನು ನಾವು ಫಾಲೋ ಮಾಡಬೇಕಾಗುತ್ತೆ, ಕೆಲವೊಂದು ಟಿಪ್ಪನ್ನು ಫಾಲೋ ಮಾಡಬೇಕಾಗುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ನೆಗೆಟಿವ್ ಆಗಿ ಯೋಚನೆ ಮಾಡಿ ನೆಗೆಟಿವ್ ಆಗಿ ಕೆಲಸ ಶುರು ಮಾಡಿದ್ರೆ ದಿನ ಪೂರ್ತಿ ನೆಗೆಟಿವ್ ಆಗಿ ಇರುತ್ತೆ. ನಾವು ಮಾತಾಡೋ ಮಾತಾಗಿರ್ಬೋದು, ಆಲೋಚನೆ ಮಾಡೋ ಯೋಚನೆಗಳಾಗಿರ್ಬೋದು, ಮಾಡೋ ಕೆಲಸಗಳು ಯಾವತ್ತೂ ನೆಗೆಟಿವ್ ಆಗೇ ಇರುತ್ತೆ. ಯಾಕೆಂದರೆ ಮನಸ್ಸಿನಂತೆ ಮಾದೇವ ಅಂತ ಹೇಳ್ತೀವಲ್ವ, ನಾವು ಯಾವತ್ತು ಪಾಸಿಟಿವ್ ಆಗಿ ಕೆಲಸ ಮಾಡ್ತೀವೋ ನಾವು ಮಾಡೋ ಕೆಲಸದಲ್ಲೂ ಪಾಸಿಟಿವ್ ಇರುತ್ತೆ. ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಮನಸ್ಸು ಏನೋ ಯೋಚನೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾಯಿದ್ರೆ ಕೈಯೂ ಸಹ ನಮಗೊಂದಲ್ಲ ಒಂದು ಅಡೆತಡೆಗಳು ಮಾಡೋ ಕೆಲಸದಲ್ಲಿ ನಮ್ಮ ಕೈ ಕಾಲು ಕೈ ಎಲ್ಲ ಅಡೆತಡೆಗಳು ಉಂಟಾಗುತ್ತೆ, ಹೌದಲ್ವಾ? ಅದಕ್ಕೆ ಮನಸ್ಸಿನಂತೆ ಮಹಾದೇವ ಅನ್ನೋದು. ಮುಖ್ಯವಾಗಿ ದಿನಪೂರ್ತಿ ನಾವು ಸಂತೋಷವಾಗಿ ಖುಷಿಯಾಗಿ ಒಂದು ಉತ್ಸಾಹವಾಗಿ ದಿನ ಕಳಿಬೇಕು ಪ್ರತಿದಿನನೂ ಅಂತಂದರೆ ಕೆಲವೊಂದು ರೀತಿ ನೀತಿಗಳನ್ನ ಫಾಲೋ ಮಾಡಿದ್ರೆ ಸಾಕು. ಜಸ್ಟ್ ಏನೂ ಇಲ್ಲ, ನಾವು ಮೊದಲನೇದಾಗಿ ಆರೋಗ್ಯವನ್ನು ದೈಹಿಕವಾಗಿ ಮಾನಸಿಕವಾಗಿ ಒಂದು ಕರೆಕ್ಟಾಗಿ ಒಂದು ಟೈಮ್ ಟೈಮ್ಗೆ ಸರಿಯಾಗಿ ಊಟ ಮಾಡಿಕೊಂಡು, ಟೈಮ್ ಟೈಮ್ಗೆ ಧ್ಯಾನ, ಯೋಗ, ವಾಕಿಂಗು. ನಿಮಗೆ ಯೋಗ ಮಾಡೋಕ್ಕಾಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ವಾಕಿಂಗ್ ಆದರೂ ಮಾಡ್ಬೋದು. ವಾಕಿಂಗ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಮನೆಯಲ್ಲಿ ಟೈಮ್ ಸಿಕ್ಕಿದಾಗ ಪ್ರಾಣಾಯಾಮ ಮಾಡಿ. ಪ್ರಾಣಾಯಾಮ ಮಾಡೋದಕ್ಕೂ ಮುಂಚೆ ಹೊಟ್ಟೆ ಖಾಲಿ ಇರೋದನ್ನು ನೋಡ್ಕೊಳ್ಳಿ, ಓಕೆನಾ? ಇದಿಷ್ಟನ್ನು ಮಾಡಿದ್ರೆ ಒಂದು ಮೈಂಡ್ ಫ್ರೆಶ್ ಆಗುತ್ತೆ. ಇನ್ನೊಂದು ವಿಷಯ ಏನಂತಂದರೆ ನಮ್ಮ ಆರೋಗ್ಯದ ಏರುಪೇರುಗಳನ್ನು ನೋಡ್ಕೋಬೇಕು. ಕೆಲವ್ರಿಗೆ ಕೆಲವೊಂದು ಪದಾರ್ಥಗಳು ತಿಂದರೆ ಆಗೋಲ್ಲ, ಕೆಲವ್ರಿಗೆ ಈಗ ಹುರುಳಿಕಾಳು ತಿಂದರೆ ಉಷ್ಣ, ಅಲಸಂದೆ ಕಾಳು, ಅವರೆಕಾಳು ಅಲಸಂದೆ ಕಾಳು ತಿಂದರೆ ವಾಯು, ಈ ಥರ ಎಲ್ಲ ಇರುತ್ತೆ. ಕೆಲವ್ರಿಗೆ ಮನೆಯಲ್ಲಿ ಆಗಲಿ ನಿಮಗೆ ಆಗಲಿ ಕೆಲವೊಂದು ಇರುತ್ತೆ. ಅವುಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ನಮ್ಮ ಆರೋಗ್ಯಕ್ಕೆ ತಕ್ಕಾಗಿ ನಾವಿರಬೇಕು. ಲೇಟಾಗಿ ಎದ್ದೇಳೋದು, ಲೇಟಾಗಿ ಮಲ್ಕೊಳ್ಳೋದು, ಇದೆಲ್ಲ ನಾನು ಮಾಡೋದಕ್ಕೆ ಹೋಗಬಾರ್ದು. ಮುಖ್ಯವಾಗಿ ಏನು ಗೊತ್ತಾ, ಹಿಂದಿನ ದಿನ ಅಂತಲೇ ಎಲ್ಲನೂ ರೆಡಿ ಮಾಡಿಟ್ಕೋಬೇಕು. ಅಡುಗೆಗೆ, ಮಕ್ಕಳದಕ್ಕೆ ಬಟ್ಟೆ, ಮಕ್ಕಳು ಬಟ್ಟೆ, ಯಜಮಾನ್ರ ಬಟ್ಟೆ, ನಿಮ್ಮ ಡ್ಯೂಟಿಗೆ ಹೋಗುವಂಥ ಬಟ್ಟೆ, ಮತ್ತು ಸ್ನಾನ ಮಾಡುವಾಗ ಹಾಕೊಳ್ತಕ್ಕಂತಹ ಬಟ್ಟೆಗಳಾಗಿರ್ಬೋದು, ಶೂಗಳಾಗಿರ್ಬೋದು, ಊಟದ ಬಾಕ್ಸ್ ಆಗಿರ್ಬೋದು, ಎಲ್ಲನೂ ರೆಡಿ ಮಾಡಿಟ್ಕೊಂಡು, ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು, ಸೊಪ್ಪೆಲ್ಲ ಹೆಚ್ಚಿಟ್ಕೊಂಡು, ರಾತ್ರಿ ಬೇಗ ಊಟ ಮಾಡಿ, ಬೇಗ ಎಲ್ಲರಿಗೂ ಊಟ ಮಾಡಿಸಿ, ಎಲ್ಲ ಸ್ಟವ್ವೆಲ್ಲ ಒರೆಸ್ಕೊಂಡು, ಮತ್ತು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು ಎಲ್ಲನೂ ಹಾಗೆ ಉಲ್ಟಾ ಮಾಡಿ ಇಟ್ಟರೆ ನೀರೆಲ್ಲ ಸೋರುತ್ತೆ. ಒಂದು ಟಬ್ಗೆ ಹಾಕಿ ಇಟ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನಾಗೆಲ್ಲ ಒರೆಸಾದ್ಮೇಲೆ ಒಂದು ಹಾಫ್ ಆನ್ ಅವರು ಸ್ವಲ್ಪ ವಾಕಿಂಗ್ ಮಾಡ್ಕೊಳ್ಳೋದು, ಇಲ್ಲ ಒಂದು ಮೊಬೈಲ್ ನೋಡ್ತಾ ಕೂತ್ಕೊಳ್ಳೋ ಬದಲು ಒಂದು 10 ನಿಮಿಷನೋ ಒಂದು ಅರ್ಧ ಗಂಟೆನೋ ಚೆನ್ನಾಗಿ ವಾಕಿಂಗ್ ಮಾಡಿಬಿಟ್ಟು ಬಂದು ಮಲ್ಕೊಳ್ಳೋ ಟೈಮಲ್ಲಿ ಭಗವಂತ, ಮಹದೇಶ್ವರ, ಮೈಖರ್ ಮಾದಪ್ಪ, ಈ ಮನೆ ದೇವ್ರು ಯಾವ್ದಾದ್ರು ಸರಿ, ನಾ ಸಾಮಾನ್ಯ ಅದನ್ನೇ ನೆನೆಸ್ಕೊಳ್ಳೋದು, ನನ್ನ ಗುರುಗಳು ನೆನೆಸ್ಕೋತೀನಿ. ನೆನೆಸ್ಕೊಂಡು ಚೆನ್ನಾಗಿ ನಿದ್ರೆ ಬರೋ ಹಾಗೆ ಮಾಡು, ಯಾವುದೇ ಕೆಟ್ಟ ಆಲೋಚನೆನೂ ಬರೋದು ಬೇಡ, ಯಾವುದೇ ಕೆಟ್ಟ ಕನಸು ಬರೋದು ಬೇಡ, ಖುಷಿಯಿಂದ ಮಲ್ಕೊಂಡಿದ್ದೀನಿ, ಸಂತೋಷವಾಗಿ ಎದ್ದು ಕೆಲಸ ಶುರು ಮಾಡೋ ಹಾಗೆ ಮಾಡು ಅಂತ ನೀವು ಮಲ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ನಮ್ಮ ಸುತ್ತಮುತ್ತ ಒಂದು positive vibration ಇರುತ್ತೆ ಅನ್ನೋದಂತೂ ನಿಜ. ನೀವು ಪರೀಕ್ಷೆ ಮಾಡಿ ನೋಡಿ, ಅದಾಗಲಿಲ್ಲ ಅಂದರೆ ನನಗೆ ಕಮೆಂಟ್ ಹಾಕಿ, ಆಯಿತಾ? ಹಾಗೆಯೇ ಊಟನ ಯಾವತ್ತೂ ಸ್ವಲ್ಪ ಕಡಿಮೆಯಾಗಿ ಊಟ ಮಾಡಬೇಕು. ಊಟ ಮಾಡ್ತೀವಿ ಅಂತ ಹೊಟ್ಟೆ ತುಂಬ ಹೊಟ್ಟೆ ಬಿರಿಯೋ ಹಾಗೆ ಊಟ ಮಾಡೋದಿಲ್ಲ, ಒಂದು ತುತ್ತು ಕಡಿಮೆ ಆಗಿ ಊಟ ಮಾಡಬೇಕು. ಮಲ್ಕೊಳ್ಳೋಕ್ಕೂ ಮುನ್ನ ತಲೆ ಹತ್ರ ಒಂದು ಚೊಂಬು ನೀರು ಇಟ್ಕೊಂಡು ಮಲ್ಕೊಳ್ಳಿ. ಹಾಗೆಯೇ ಮಲ್ಕೊಳ್ಳೋಕ್ಕೂ ಮುನ್ನ ಸುಸ್ಸು ಮಾಡ್ಬಿಟ್ಟು ಮಲ್ಕೋಬೇಕು. ಯಾರೇ ಆದರೂ ಟಾಯ್ಲೆಟ್ ಯೂಸ್ ಮಾಡೋರು ಯೂಸ್ ಮಾಡ್ಬಿಟ್ಟು ಮಲ್ಕೋಬೇಕು. ಮಧ್ಯರಾತ್ರಿ ಎದ್ದರೆ ನಿದ್ರೆ ಹಾಳಾಗುತ್ತೆ. ಮತ್ತು ನಾವು ಹೇಳುವಂಥ ಟೈಮ್ಗೆ ಎದ್ದೇಳೋಕ್ಕಾಗೋದಿಲ್ಲ. ಕೆಲವ್ರಿಗೆ ಒಂದ್ಸಲ ಎದ್ದುಬಿಟ್ರೆ ಮತ್ತೆ ನಿದ್ದೆ ಬರೋದಿಲ್ಲ, ಆ ಥರ ಎಲ್ಲ ಆಗುತ್ತೆ. ಹಾಗೆಯೇ ಮಲ್ಕೊಳ್ಳೋದು 1 ಅವರು 2 ಅವರ್ ಅಂತ ಯಾವುದೇ ಕಾರಣಕ್ಕೂ ಮೊಬೈಲನ್ನು ಯೂಸ್ ಮಾಡಬೇಡಿ. ಈ ಮೊಬೈಲಿಂದ ಏನಾಗುತ್ತೆ, ನಿದ್ರೆ ಹಾಳಾಗುವಂಥ ಚಾನ್ಸಸ್ 100ಕ್ಕೆ 100% ಇರುತ್ತೆ ಅಂತಲೇ ಹೇಳ್ತೀನಿ. ಹಾಗೆಯೇ ಅಲಾರಾಮ್ ಇಟ್ಕೊಂಡು ಮಲ್ಕೊಳ್ಳಿ. ಮಲ್ಕೋಬೇಕಾದ್ರೇ ಎಲ್ಲ ಲೈಟೆಲ್ಲ ಆಫ್ ಮಾಡಿದ್ದೀರಾ, ಮುಂದೆಗಡೆ ಬಾಗಿಲಿಗೆ ನೀರ ಬಾಗಿಲೆಲ್ಲ ಲಾಕೆಲ್ಲ ಹಾಕಿದ್ದೀರಾ, ಮತ್ತು ಒಂದು ಗ್ಲಾಸ್ ನೀರನ್ನು ಅಡುಗೆ ಮನೇಲಿ ಇಟ್ಟಿದ್ದೀರಾ, ಗ್ಯಾಸ್ ಆಫ್ ಮಾಡಿದ್ದೀರಾ, ಎಲ್ಲನೂ ನೋಡಿಕೊಂಡು ಮಲ್ಕೊಳ್ಳಿ. ಮಲ್ಕೊಂಡು ಬೆಳಿಗ್ಗೆ 3 ಗಂಟೆಗೆ ಎದ್ದೇಳ್ತೀರಾ, 4 ಗಂಟೆಗೆ ಎದ್ದೇಳ್ತೀರಾ, ಅಲಾರಾಮ್ ಇಟ್ಕೊಂಡು ಎದ್ದೇಳ್ಬೇಕಾದ್ರೆ ಫಸ್ಟು ಟೈಮ್ ಆಯಿತು ಟೈಮ್ ಆಯಿತು ಅಂತ ಎದ್ದೇಳೋದಲ್ಲ. ಎಷ್ಟೇ ಟೈಮ್ ಆಗಿರಲಿ, ನಾನು ನಿಜವಾಗ್ಲೂ ಹೇಳ್ತೀನಿ, ಹಾಫ್ ಆನ್ ಅವರು 1 ಅವರ್ ಲೇಟಾಗಿ ಎದ್ದಿದ್ರೂ ಪರವಾಗಿಲ್ಲ, ಎದ್ದು ಪಟ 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 ಅಂತ ಮಾಡೋದಲ್ಲ. ಎದ್ದು ಒಂದು ಕ್ಷಣ ನೀವು ಕೂತ್ಕೊಳ್ಳಿ, ಒಂದು 5 ನಿಮಿಷ ನಿಮಗೋಸ್ಕರ ಟೈಮ್ ಕೊಟ್ಕೊಳ್ಳಿ, ಕೂತ್ಕೊಳ್ಳಿ. ಕೂತ್ಕೊಂಡು ಕೈಯನ್ನು ಉಜ್ಜಿ ನಮ್ಮ ಹಣೆಗೆ ಒತ್ಕೊಂಡು ಮುಖಕ್ಕೆ ಒತ್ಕೊಂಡು, ಪರಮೇಶ್ವರ ಇವತ್ತಿನ ದಿನನ ನಾನು ಸಂತೋಷವಾಗಿ ಕಳಿಬೇಕು, ಎಲ್ಲ ಕೆಲಸಗಳು ಸುಸೂತ್ರವಾಗಲಿ, ಯಾವುದೇ ಅಡೆತಡೆಗಳು ಇಲ್ಲದಿರೋ ಹಾಗಾಗಲಿ, ಇವತ್ತೊಂದು ದಿನನ ಸಂತೋಷವಾಗಿ ಖುಷಿಯಿಂದ ನೆಮ್ಮದಿಯಿಂದ ಕಳೀಬೇಕು, ನನ್ನ ಸುತ್ತಮುತ್ತ ಇರೋರಿಗೂ ಸಹ ಆ ನೆಮ್ಮದಿ ಸಿಗಬೇಕು ಅಂತ ನೀವು ಆ ದೇವರನ್ನು ಪ್ರಾರ್ಥನೆ ಮಾಡಿ. ಜಸ್ಟ್ 2ರಿಂದ 3 ನಿಮಿಷ ನೀವು ಆ ಪ್ರಾರ್ಥನೆ ಮಾಡಿಕೊಂಡು ನೀವು ಎದ್ದು ನೀವು ಸ್ನಾನದ ಮನೆಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ, ಅಂದರೆ ನಿಮ್ಮ ದಿನನಿತ್ಯದ ಕೆಲಸ ಕರ್ಮಾದಿಗಳನ್ನು ಮುಗಿಸ್ಕೊಂಡು ನೀವು ಅಡುಗೆ ಮನೆಗೆ ಬರೋ ತನಕ ನೀವು ಆಟೋಮೆಟಿಕ್ಕಾಗಿ ಎಷ್ಟು ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ ಅಂತಂದರೆ ಆಟೋಮೆಟಿಕ್ಕಾಗಿ ಚಕ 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 ಅಂತ ಕೆಲಸಗಳು ಆಗೋಕ್ಕೆ ಶುರು ಆಗುತ್ತೆ. ಬೆಳಗ್ಗೆ ನಾವು ಯಾವತ್ತೂ ಅಷ್ಟೇ ಶುರುವಿನಲ್ಲೇ ಗಾಬರಿ ಗಾಬರಿಯಾಗಿ ಕೋಪದಿಂದ ದುಃಖದಿಂದ ಹಠದಿಂದ ನಾವು ಶುರು ಮಾಡಿದ್ರೆ ಕೊನೆವರೆಗೂ ಅದೇ ಉಳ್ಕೊಳ್ಳುತ್ತೆ. ಶುರುನಲ್ಲೇ ಸಂತೋಷವಾಗಿ ನಾವು ಕೆಲಸನ ಶುರು ಮಾಡಿದ್ರೆ ಕೆಲಸ ಮುಗಿಯೋದ್ರೊಳಗೆ ಖುಷಿಯಿಂದ ಇರ್ಬೋದಲ್ವ? ಅರ್ಥ ಆಗ್ತಾ ಇದೆಯಾ ಹೇಳ್ತಿರೋದು? ಆ ಥರ ನಾ ಹೇಳ್ತಾ ಇರೋದು. ಆ ಕೆಲಸನ ಶುರು ಮಾಡ್ಕೊಳ್ಳಿ. ಬೆಳಿಗ್ಗೆ ಎದ್ದ ತಕ್ಷಣ ಪಟ ಪಟ ಅಂತ ಮಾಡೋ ಬದಲು ಈ ಕೆಲಸ ಮಾಡ್ತಾ ಇದ್ದಾರೆ, ಆಟೋಮೆಟಿಕ್ ನಿಮ್ಮ ಮನೆಯಲ್ಲಿ ಎಲ್ಲ ವೈಬ್ರೇಷನು ಚೇಂಜ್ ಆಗುತ್ತೆ. ಯಜಮಾನ್ರು ತಾವೇ ಬಂದು ಏನು ಮಾಡ್ಕೊಳ್ಳಿ ಅಂತ ಹೆಲ್ಪ್ ಕೇಳ್ಬೋದು, ಮಕ್ಕಳು ಬಂದು ಹೆಲ್ಪ್ ಕೇಳ್ಬೋದು, ಮಕ್ಕಳು ತಾವೇ ಶೂ ಹಾಕೊಳ್ಳುವಂಥ ಚಾನ್ಸಸ್ ಇರುತ್ತೆ, ಅಮ್ಮ ಊಟದ ಬಾಕ್ಸ್ ಇಲ್ಲಿದೆ ಅಂತ ತಂದ್ಕೊಡೋ ಅಂಥ ಚಾನ್ಸಸ್ ಇರುತ್ತೆ. ಯಜಮಾನ್ರು ನಾನು ಇವತ್ತೇ ನನ್ನ ಮಕ್ಕಳಿಗೆ ಸ್ನಾನ ಮಾಡಿಸ್ತೀನಿ, ನೀನು ಅಡುಗೆ ಕೆಲಸ ಮಾಡ್ಕೋ, ತುಂಬ ಲೇಟಾಗಿದೆ ಅಂತ ಹೇಳ್ತಾರೆ. ನೀವು ಖುಷಿಯಿಂದ ಇದ್ದರೆ ಮಾತ್ರ. ಆ ಖುಷಿ ಎಲ್ಲಿಂದ ಸಿಗುತ್ತೆ ಅಂತಂದರೆ, ನೀವು ಮನ್ಸು ಮಾಡ್ತೀರಲ್ವ, ನೀವು ಮನಸ್ಸು ನಿಮ್ಮ ಸುತ್ತಮುತ್ತ ಇರೋ ಒಂದು ಪಾಸಿಟಿವ್ ಎನರ್ಜಿನ ಇನ್ನೂ ಶಕ್ತಿನ ಜಾಸ್ತಿ ಮಾಡುತ್ತೆ. ಆ ಪಾಸಿಟಿವ್ ಏನಿರುತ್ತೋ ಆ ಎನರ್ಜಿ ಲೆವೆಲನ್ನು ಇನ್ನೂ ಜಾಸ್ತಿ ಮಾಡುತ್ತೆ. ಅವಾಗ ಏನಾಗುತ್ತೆ ಹೇಳಿ, ನಿಮಗೆ ಆ ಪಾಸಿಟಿವ್ ಎನರ್ಜಿ ಚೆನ್ನಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಎಲ್ಲ ನೀವು ಎದ್ದ ತಕ್ಷಣ ಆ ಕೆಲಸನ ಮಾಡಿಕೊಂಡು ಕೆಲಸನ ಆಟೋಮೆಟಿಕ್ಕಾಗಿ ಶುರು ಮಾಡಿ ಆಟೋಮೆಟಿಕ್ಕಾಗಿ ಬೇಗ ಬೇಗ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತೀರ. ಕೆಲಸ ಮಾಡೋದ್ರ ಜೊತೆಗೆ ನಿಮ್ಮ ಆರೋಗ್ಯನೂ ಮುಖ್ಯ. ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಯೋದಾಗಿರ್ಬೋದು, ಕಷಾಯ ಮಾಡ್ಕೊಂಡು ಕುಡಿಯೋದಾಗಿರಬಹುದು, ವಾಕಿಂಗ್ ಮಾಡೋ ಅಂಥದ್ದಾಗಿರ್ಬೋದು. ಮಿಸ್ ಆಯಿತು ಅರ್ಧ ಗಂಟೆ ಏನೂ ಮಾಡೋಕ್ಕಾಗಲ್ಲ ಅಂತಂದರೆ ತಿನ್ನೋ ಫುಡ್ಡಲ್ಲಿ ಸ್ವಲ್ಪ ಆಯಿಲ್ ಐಟಮ್ನ ಕಡಿಮೆ ಮಾಡ್ಕೊಳ್ಳಿ ಇವತ್ತು. ಸ್ವಲ್ಪ ಡ್ರೈ ಫ್ರೂಟ್ಸ್ ತಿನ್ನೋದು, ಅಥವಾ ಫ್ರೂಟ್ಸ್ಗಳು ತಿನ್ನೋದು, ಅಥವಾ ರಾಗಿ ಮುದ್ದೆ ತಿನ್ನೋದು, ಅಥವಾ ಜೋಳದ ರೊಟ್ಟಿ ತಿನ್ನೋದು. ಸಾಧ್ಯ ಆದಷ್ಟು ಆಯಿಲ್ ಕಡಿಮೆ ಇರೋ ಹಾಗೆ ಅಡುಗೆ ಮಾಡಿಕೊಂಡು ನೀವು ಊಟ ಮಾಡೋದೇ ಆದರೆ ಜಸ್ಟ್ ಅವತ್ತೊಂದು ದಿನ ನೀವು ವಾಕಿಂಗ್ ಮಾಡಲಿಲ್ಲ ಅಂತಂದ್ರೂ ಅವಾಯ್ಡ್ ಆಗುತ್ತೆ. ಹಾಗಂದ್ಬಿಟ್ಟು ಸಂಜೆ ಟೈಮ್ ಮಲ್ಕೊಳ್ಳೋ ಟೈಮಲ್ಲಿ ಒಂದು ಹಾಫ್ ಆನ್ ಅವರು ಅಥವಾ ಒಂದು 20 ನಿಮಿಷ ನಾವು ವಾಕಿಂಗ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾಕೆಂದರೆ ಕೆಲಸಗಳು ಆಗಬೇಕು, ನಮ್ಮ ಕೆಲಸಗಳು ಸಂತೋಷವಾಗಬೇಕು, ಸಂತೋಷದಿಂದ ಶುರುವಾಗಿರೋ ಕೆಲಸ ಖುಷಿಯಿಂದ ಮುಗಿಬೇಕು ಅಂದರೆ ಇವೆಲ್ಲ ಆಗಬೇಕು. ಎಲ್ಲ ಪಟ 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 ಅಂತ ಹಿಂದಿನ ದಿನನೇ ರೆಡಿ ಮಾಡಿ ಇಟ್ಕೊಂಡು ಖುಷಿಯಿಂದ ಎದ್ದರೆ ತನ್ನ ತಾನೇ ತಿಂಡಿನೂ ಆಗುತ್ತೆ, ಅಡುಗೆನೂ ಆಗುತ್ತೆ. ಯಜಮಾನ್ರಿಗೆ ಜಸ್ಟ್ ಒಂದು ಮಾತು, ಮಕ್ಕಳಿಗೆ ಸ್ನಾನ ಮಾಡಿ ಅಂತ ಹೇಳಿ ಅವರಾಗಿದ್ದವ್ರು ಕೇಳ್ಕೊಂಡ್ಬಂದರೆ ಮಾಡಿಸಿ ಅವರಿಗೆ. ಅವಾಗೇನಾಗುತ್ತೆ, ನಿಮಗೂ ಸಂತೋಷ ಆಗುತ್ತೆ, ಕೆಲಸಗಳು ಆಟೋಮೆಟಿಕ್ಕಾಗಿ ಮುಗಿಯುತ್ತೆ. ಇನ್ನು ಅವತ್ತಿನ ದಿನ ಏನಾಗುತ್ತೆ ಅಂದರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಒಂದು Positive vibration ಏನಿರುತ್ತೆ, ನಿಮ್ಮ ಮಕ್ಕಳು, ನಿಮ್ಮ ಗಂಡ, ನಿಮ್ಮ ಅತ್ತೆ ಮಾವ, ನಿಮ್ಮ ಸುತ್ತಮುತ್ತ ಇರೋರಿಗೆಲ್ಲರಿಗೂ ಹರಡುತ್ತೆ ಅದು. ನೆಗೆಟಿವ್ ವೈಬ್ರೇಷನ್ ಯಾವ ರೀತಿ ಫಾಸ್ಟಾಗಿ ಹರಡುತ್ತೋ Positive vibration ಸಹ ಹಾಗೆ ಹರಡುತ್ತೆ. ನಿಮ್ಮ ಸುತ್ತಮುತ್ತ ಇರೋರು ಸಹ ನಿಮ್ಮನ್ನ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾರೆ, ಪಾಸಿಟಿವ್ ಆಗಿ ನಿಮ್ಮನ್ನು ಒಂದು ರೀತಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ. ಆ ರೆಸ್ಪೆಕ್ಟ್ ಏನಿದೆಯೋ ಅಷ್ಟು ಮುಖ್ಯವಾದದ್ದು ಜೀವನಕ್ಕೆ. ಅದು ಟೈಮು ಹೊತ್ತಾಗಿದೆ ಅಂತ ನೀವು ಆಫೀಸ್ಗೆ ಹೋಗಿ ನೀವು ಅವತ್ತು ಒಂದು ಪಾಸಿಟಿವ್ ಆಗಿದ್ದರೆ ಅವತ್ತು ಸರ್ರೇ ಬಂದಿರಲ್ಲ ನಿಜವಾಗ್ಲೂ. ಅಥವಾ ಹೋಗೋ ದಾರಿನಲ್ಲಿ ಬಸ್ ಇಲ್ವಲ್ಲಪ್ಪ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಇನ್ಯಾರೋ ಬಂದು ನಿಮ್ಮ ಪರಿಚಯದವರು ಬನ್ನಿ ಅಕ್ಕಲ್ಲಿ ಡ್ರಾಪ್ ಮಾಡ್ತೀನಿ ಅಂತ ಅನ್ಬೋದು. ಅಥವಾ ನಿಮ್ಗೆ ಏನೋ ಒಂದು ಖುಷಿ ವಿಷಯನ ಅವತ್ತು ನಾನು ನೀವು ಒಂದು ಅಂದರೆ ಕಿವಿಗೆ ಬೀಳುತ್ತೆ ಅವತ್ತೊಂದು ದಿನ. ಬೇಕಾದ್ರೆ ಗಮನ ಕೊಟ್ಟು ನೀವು ನೋಡಿ. ಪ್ರತಿದಿನವೂ ಹೆಣ್ಮಕ್ಳುಗಳು ಕೆಲಸ ಮಾಡೋದಕ್ಕೂ ಮುಂಚಿತವಾಗಿ ಎಲ್ಲನೂ ತಯಾರಿ ಮಾಡ್ಕೋಬೇಕು. ಪ್ರತಿಯೊಂದೂ ಪಾತ್ರೆಯಿಂದ ಹಿಡಿದು, ಬಟ್ಟೆಯಿಂದ ಹಿಡಿದು, ಮನೆ ಕ್ಲೀನ್ ಮಾಡೋದ್ರಿಂದ ಹಿಡಿದು, ಹಿಂದಿನ ದಿನ ನೈಟೇ ಕೆಲವರು ಮನೇನ ಒರೆಸ್ಬಿಟ್ಟು ಮಲ್ಕೊಳ್ತಾರೆ. ತುಂಬಾ ಒಳ್ಳೆಯದು. ಲಕ್ಷ್ಮಿ ಹೊಂಟೋಗ್ತಾಳೆ ಕಸ ಗುಡಿಸಿ ತೆಗೆದಾಕ್ಬಿಟ್ರೆ ಅನ್ನೋದಲ್ಲ, ಆ ಲಕ್ಷ್ಮಿ ಎಲ್ಲೋಗ್ತಾಳೆ, ಡಸ್ಟ್ಬಿನಲ್ಲಿ ಇರ್ತಾಳಲ್ವಾ, ಏನು ಹೊರಗಡೆ ಹೋಗಲ್ವಲ್ಲ, ಅಷ್ಟನ್ನು ಆಲೋಚನೆ ಮಾಡ್ಕೊಳ್ಳಿ. ತೊಗೊಂಡು ಹೊರಗಡೆ ಹಾಕಿದ್ರೆ ಲಕ್ಷ್ಮಿ ಹೊರ್ಟೋಗ್ತಾಳೆ ಅಂತ ಅನ್ಬೋದು. ಮನೆಯಲ್ಲಿರೋ ಡಸ್ಟ್ಬಿನ್ಗೆ ಹಾಕಿದ್ರೆ ಖಂಡಿತ ಏನೂ ಆಗೋದೇ ಇಲ್ಲ. ದಿನ ಬೆಳಗಾದ ತಕ್ಷಣ ನಾವು ಕಷಾಯ ಕುಡಿದು ನೀರು ಕುಡಿತೀವಿ. ಕೆಲವರು ಟೀ ಕುಡಿದ್ರೆ ಸ್ವಲ್ಪ ಮೂಡು ಖುಷಿಯಾಗಿರ್ತಾರೆ, ಕೆಲವ್ರಿಗೆ ಕಾಫಿ ಕುಡಿದ್ರೆ ತುಂಬ ಖುಷಿಯಿಂದ ಕಳೀತಾರೆ. ಅದನ್ನು ನಿಮ್ಮ ನಿಮ್ಮ ಇಚ್ಛೆಗೆ ಅನುಸಾರವಾಗಿ ಮಾಡ್ಕೊಳ್ಳಿ. ನಿಮ್ಮ ತಿಂಡಿಗಳನ್ನು ಮಾಡ್ಕೊಳ್ಳಿ, ಅಡುಗೆಯನ್ನು ಮಾಡಿಕೊಂಡು ನಿಮ್ಮ ಕೆಲಸಗಳನ್ನು ನೀವು ಮಾಡ್ಕೋಬೋದು. ಮನೇಲಿರೋರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಸಹ ನೀವು ಹೇಳ್ಕೊಬೋದು, ಇವತ್ತೊಂದಿನ ಈ ಥರ ಆಗಿದೆ, ನೀವು ಈ ಥರ ಮಾಡ್ಕೊಳ್ಳಿ ಅಂತ. ಅದ್ರ ಜೊತೆಯಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆನೂ ನೀವು ಗಮನ ಕೊಡಬೇಕು. ಕೆಲವ್ರಿಗೆ BP ಇರುತ್ತೆ, ಶುಗರ್ ಇರುತ್ತೆ, ಆಯಾ ಟೈಮು ಸರಿಯಾಗಿ ನೀವು ಮಾತ್ರೆಗಳನ್ನು ತಗೊಳ್ಳೋದು, ಊಟ ಮಾಡೋ ಪೂಜೆ ಮಾಡೋ ಭರದಲ್ಲಿ ತಿಂಡಿನ ಊಟನ ಎಲ್ಲ ಲೇಟ್ ಲೇಟಾಗಿ ಮಾಡೋದು, ಲೇಟ್ ಲೇಟಾಗಿ ಟ್ಯಾಬ್ಲೆಟ್ಗಳು ತಗೊಳ್ಳೋದು, ಇದೆಲ್ಲ ನಾವು ಮಾಡೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏರುಪೇರಾಗುತ್ತೆ. ಆ ಎಲ್ಲದಕ್ಕಿಂತ ಮುಖ್ಯವಾಗಿ ಅಂತಂದರೆ ಮನಸ್ಸು. ನಾವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅಂತಂತ ಅನ್ನೋದನ್ನು ಅಷ್ಟೇ ಸತ್ಯ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ.
ಕೆಲವು ಹೆಣ್ಮಕ್ಳಿಗೆ ಮೈಗ್ರೇನ್ ಪ್ರಾಬ್ಲಮ್ ಇರುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ, ಅಲರ್ಜಿ ಸಮಸ್ಯೆ ಇರುತ್ತೆ, ಬೆಳಿಗ್ಗೆ ಎದ್ದ ತಕ್ಷಣ ಸುಸ್ತಾಗುವಂಥದ್ದಿರುತ್ತೆ, ತಲೆ ಸುತ್ತು ಬರೋ ಅಂಥದ್ದಿರುತ್ತೆ. ಮತ್ತು ಅವು ಒಂದೊಂದು ಸಲ ನಾವು ಡೇಟ್ ಆಗಿರ್ತೀವಲ್ವ, ಆ ಟೈಮಲ್ಲಿ ನಮ್ಮ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಕೆಲವೊಂದು ಸಲ ನಾವು ಅಂದ್ಕೊಂಡಿರೋ ಕೆಲಸಗಳೇ ಆಗೋದಿಲ್ಲ. ಆ ಥರ ಇದ್ದಾಗಲೂ ಸಹ ನಾವು ಧೃತಿಗೆಡಬಾರ್ದು. ಜಸ್ಟ್ 2ರಿಂದ 3 ನಿಮಿಷ ನಿಮ್ಮ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಂಡು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಮಾತ್ರ ನೀವು ಅಂದ್ಕೊಂಡಿರೋದು ಏನು ಕೆಲಸ ಇದೆಯೋ ಅದು ಹೋಗುತ್ತೆ. ನಿಮಗೇನು ಕಷ್ಟ ಅನಿಸುತ್ತೋ ಅದು ಖಂಡಿತವಾಗ್ಲೂ ಕಷ್ಟ ಅನಿಸೋದೇ ಇಲ್ಲ. ನೀವು ಎಲ್ಲನೂ ನೀವು ಫಾಲೋ ಮಾಡಲೇಬೇಕು ಅಂತ ಏನಿಲ್ಲ, ಪರೀಕ್ಷೆ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇದನ್ನು ಜೀವನಕ್ಕೆ ಅಳವಡಿಸ್ಕೊಂಡ್ರೆ ನಿಮ್ಮ ಲೈಫು ಬಂಗಾರ ಆಗಿರುತ್ತೆ ಅಂತ ಅನ್ಬೋದು. ಎಷ್ಟೇ ಕಷ್ಟವಾಗಿರುವಂತಹ ಕೆಲಸಗಳಾಗಿರಲಿ, ಎಂಥ ದೊಡ್ಡ ದೊಡ್ಡ ಸಮಸ್ಯೆಗಳು ಬರೋವಂಥದ್ದಾಗಿರಲಿ, ಖಂಡಿತವಾಗ್ಲೂ ಆ ಸಮಸ್ಯೆಗಳು ಸಹ ಎದುರ್ಕೊಂಡು ದೂರ ದೂರ ಓಡೋಗುತ್ತೆ. ಎಂಥ ಸಮಸ್ಯೆಗಳಿಗೂ ಇದ್ರೂ ಅದಕ್ಕೆ ಪರಿಹಾರ ಕಂಡಿಡ್ಕೋಬೋದು, ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ತೀನಿ. ಯಾಕಂದರೆ ಇವತ್ತಿನ ದಿನದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಆತಾತುರವಾಗಿ ಓಡ್ತಾ ಇದ್ದಾನೆ. ಯಾವ ರೀತಿಯಾಗಿ ಅಂದರೆ ಬುಲೆಟ್ ಟ್ರೈನ್ ಇರಲ್ವ, ಆ ರೇಂಜ್ಗೆ ಓಡ್ತಾ ಇದ್ದಾನೆ. ಅವನಿಗೆ ಸಮಯ ಸಂಯಮ ಅನ್ನೋದಿಲ್ಲ, ಇಲ್ಲ, ಆಲೋಚನೆ ಮಾಡೋ ಶಕ್ತಿ ಇಲ್ಲ, ನನ್ನ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಅಂತ ಅನ್ನೋದಿಲ್ಲ, ನನ್ನ ಪಕ್ಕದಲ್ಲಿ ನನ್ನ ಹಿಂದೆ ಮುಂದೆ ಯಾರು ಓಡಾಡ್ತಾ ಇದ್ದಾರೆ ಅಂತ ಅನ್ನೋದು ಗೊತ್ತಿಲ್ಲ. 24 ಗಂಟೆ ಮೊಬೈಲು, ಯಾರು ಎದುರುಗಡೆ ನಮ್ಮ ಪರಿಚಯ ಇರೋರು ಬಂದ್ರೂ ಸಹ ನಮ್ಗೆ ಗೊತ್ತಾಗದೇ ಇರೋಷ್ಟು ನಾವು ಮುಳುಗೋಗಿರ್ತೀವಿ. ಮೊಬೈಲು ಮತ್ತು ನಾವು ಆಲೋಚನೆ ಮಾಡೋ ಶಕ್ತಿ ಎರಡು ಒಂದೇನಾ? ಇಲ್ಲ ಅಲ್ವಾ? ನಾವು ಅದೇ ಮೊಬೈಲ್ ಕೊಡೋ ಟೈಮನ್ನು ನಾವು ಆಲೋಚನೆ ಮಾಡೋ ಶಕ್ತಿಗೆ ನಾವು ಕೊಟ್ಟರೆ ಅಂತಂದರೆ ಖಂಡಿತವಾಗ್ಲೂ ಅದರಲ್ಲೂ ನಾವು ಹೆಣ್ಣು ಮಕ್ಕಳು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಯಾಕೆಂದರೆ ದಿನಾ ಬೆಳಗಾದರೆ ನಾವು ಅಡುಗೆ ಮನೆಯಲ್ಲೇ ಕಾಲ ಕಳೆದು ಬಿಡ್ತೀವಿ. ಅದರಲ್ಲೂ ಡ್ಯೂಟಿಗೆ ಹೋಗೋ ಹೆಣ್ಮಕ್ಳಂತೂ ಡಬಲ್ ಟಾಸ್ಕ್ ಇದ್ದಂಗೆ ಅವ್ರಿಗೆ. ಮನೆ ಹೊರಗಡೆ ಎರಡು ಕಡೆನೂ ಸಹ ತುಂಬಾ ಹೋರಾಟ ಮಾಡಬೇಕು. ಮನೆ ತಪ್ಪಿದ್ರೆ ಹೊರಗಡೆ, ಹೊರಗಡೆ ತಪ್ಪಿದ್ರೆ ಮನೆ, ಓಕೆ ಅದೆಲ್ಲ ಆಯಿತು ಅಂದರೆ ಮತ್ತೆ ಗಂಡ ಮಕ್ಕಳು ಒಂದು ಮಾನಸಿಕವಾಗಿಯೂ ಆದರೂ ಅಷ್ಟೇ, ದೈಹಿಕವಾಗಿ ಆದರೆ ಪ್ರಿಪೇರ್ ಆಗಿರಬೇಕು. ಯಾವಾಗಲೂ ಠಕ್ ಠಕ್ ಟಕ್ ಅಂತ ರೆಡಿಯಾಗಿರಬೇಕು. ಹ್ಞೂ ಅಂದ ತಕ್ಷಣ ಆ ಅಂತ ಹೊರಡಬೇಕು. ಆ ರೀತಿ ಇರಬೇಕು ಅಂತಂದರೆ ನಮ್ಮ ಮೈಂಡ್ ಸೆಟ್ ಸ್ವಲ್ಪ ಫಸ್ಟು ಎಲ್ಲರಿಗೂ ಸಹ ನಮ್ಮ ಮೈಂಡ್ಸೆಟ್ನ ರೆಡಿ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಕಷ್ಟನೇ. ಅಯ್ಯೋ ಯಾರು ಹೋಗು ಅನಿಸುತ್ತೆ. ಆದರೆ ಒಂದು ಸಲ ರೂಢಿ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ದಿನಾ ಬೆಳಗಾದರೆ ಚಟಪಟ ಅಂತ ಕೆಲಸ ಮಾಡ್ಕೋಬೋದು, ಒಳ್ಳೆಯದಾಗ ಆಲೋಚನೆ ಮಾಡ್ಬೋದು, ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗುತ್ತೆ. ನೀವು ಏನು ಗುರಿ ಸಾಧನೆ ಮಾಡಬೇಕು ಅಂದ್ಕೊಂಡಿರ್ತೀರೋ ಆ ಗುರಿನ ನೀವು ಸಾಧನೆ ಮಾಡ್ಬೋದು. ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಸೆಕೆಂಡು ಮನುಷ್ಯನಿಗೆ ಅಷ್ಟು ಅಮೂಲ್ಯವಾಗಿರೋದು. ತುಂಬ ಅಮೂಲ್ಯವಾಗಿರುವಂಥ ಸಮಯನೇ. ಮತ್ತೆ ಕಳ್ಕೊಂಬಿಟ್ರೆ ಮತ್ತೆ ಯಾವತ್ತೂ ಬರೋಕ್ಕಾಗೋದೇ ಇಲ್ಲ. ಕಳೆದು ಹೋದ ಸಮಯ ಮತ್ತೆ ಬಾರದು ಅಂತ ಹೇಳ್ತಾರಲ್ಲ, ಹಾಗೇನೆ ನಾವು ಯಾವತ್ತೂ ನಾವು ವೈಬ್ರೇಷನ್ ಅಂದ್ರೆ ನಮ್ಮ ಸುತ್ತಮುತ್ತ ನೆಗೆಟಿವ್ ಇದೆಯಾ ಅಂದ್ರೆ ಖಂಡಿತ ಪ್ರತಿಯೊಂದು ವಸ್ತುನೂ ಮಾತಾಡುತ್ತೆ. ನಾನು ಎಷ್ಟೋ ಸಲ ಹೇಳಿರ್ತೀನಿ, ಪ್ರತಿಯೊಂದು ವಸ್ತುನೂ ಸಹ ನಾವು ಕಟ್ ಮಾಡಿ ಬಿಸಾಕಿರೋ ಉಗುರು ಕಾಲರಿಲ್ಲ ಚಪ್ಪಲಿ, ನಾವು ಓಡಾಡೋ ಕಾರು, ಕಾಲ ಒರೆಸೋ ಮ್ಯಾಟ್ಗಳು, ನಾವು ನಡೆದಾಡೋ ದಾರಿ, ಅದು ಟೈಲ್ಸ್ ಆಗಿರಲಿ, ಕಲ್ಲಾಗಿರಲಿ, ಮುಳ್ಳಾಗಿರಲಿ, ಪ್ರತಿಯೊಂದರಲ್ಲೂ ನೆಗೆಟಿವ್ ಮತ್ತು positive vibration ಖಂಡಿತವಾಗ್ಲೂ ಇರುತ್ತೆ. ನೀವು ಪರೀಕ್ಷೆ ಮಾಡಿ ನೋಡಿ, ಪ್ರತಿಯೊಂದು ವಸ್ತುಗಳ ಜೊತೆ ನೀನು ಮಾತಾಡಿ ನೋಡಿ. ಖಂಡಿತವಾಗ್ಲೂ ಬೆಳಗ್ಗೆ ಎದ್ದು ಸ್ವಲ್ಪ ಲೇಟಾಗಿದೆ ಅಂತಂದಾಗ ಒಂದೆರಡು ನಿಮಿಷ ತುಂಬ ಲೇಟಾಗಿದೆ, ಬೇಗ ಬೇಗ ಕೆಲಸ ಆಗಬೇಕು, ಏನೂ ತೊಂದರೆ ಕೊಡಬೇಡ, ಇವತ್ತೆಲ್ಲ ಕೆಲಸಗಳು ಆಗಬೇಕು ಅಂದ್ಬಿಟ್ಟು ನಿಮ್ಮನ್ನು ನೀವೇ ಮಾತಾಡ್ಕೊಳ್ಳಿ. ಆ ಮಾತಾಡಿದಾಗ ಏನಾಗುತ್ತೆ ಗೊತ್ತಾ? ಪಾತ್ರೆ, ತಟ್ಟೆ, ಲೋಟ, ನೀವು ಉಪಯೋಗಿಸೋ ಚಾಕು, ಮತ್ತು ಏನಿರುತ್ತೋ ಚಾಪಿಂಗ್ ಬೋರ್ಡ್ ಆಗಿರ್ಬೋದು, ಮನೆ ಒರೆಸೋದಾಗಿರ್ಬೋದು, ಏನೇ ಆಗಿರ್ಬೋದು, ಒಂದು ರೀತಿ ಅಲ್ಲೆಲ್ಲ ಒಂದು positive vibration ಇರುತ್ತೆ ನಿಜವಾಗ್ಲೂ. ಈಗ ಇದೆಲ್ಲ ಆದಮೇಲೆ ನಿಮ್ಗೆ ಕೆಲವ್ರಿಗೆ ತಲೆನೋವು, ಹೊಟ್ಟೆ ನೋವು, ಪೀರಿಯಡ್ಸ್ ಪ್ರಾಬ್ಲಮ್ ಎಲ್ಲ ಇರುತ್ತಲ್ವ, ಆ ಟೈಮಲ್ಲೂ ಸಹ ನೆನೆಸ್ಕೋಬೋದಾ ಅಂತಂದರೆ ಖಂಡಿತ ನೆನೆಸ್ಕೊಳ್ಳಿ. ಮುಖ್ಯವಾಗಿ ಅಂಥ ಟೈಮಲ್ಲೇ ನಾವು ಕೆಲವೊಂದು ಸಮಯನ ಕೊಟ್ಟು ನಮಗೋಸ್ಕರ ನಾವಿರಬೇಕಾಗುತ್ತೆ. ನಾನು ಯಾಕೆ ಈ ಮಾತನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ದಿನಾ ಬೆಳಗಾದರೆ ಓಡ್ತಾ ಇರೋ ಈ ಪ್ರಪಂಚದಲ್ಲಿ ನಮಗೋಸ್ಕರ ನಾವೇನು ಮಾಡ್ಕೊಂಡಿದ್ದೀವಿ, ನಮಗೀಗೇನು ಅನಿಸೋದಿಲ್ಲ. ಒಂದು ನಮ್ಮ ತಾತ ಹೇಳ್ತಾಯಿದ್ರು, ನಾನು ಸುಮ್ಮನೆ ಓಡೋದೇ ಆಯಿತು ಕಣ್ಮಗ, ನಾನು ಏನು ಮಾಡಿದೆ ಅಂತಂದರೆ ಈಗಲೂ ಕ್ವಶನ್ ಮಾರ್ಕ್ ಹಾಕಿ ಇದೆ. ಯಾಕಂದರೆ ಒಂದು ದೇವಸ್ಥಾನಕ್ಕೆ ಹೋಗ್ತಿರಲಿಲ್ಲ, ಅಷ್ಟೆಲ್ಲ ಯಾಕೆ ಅವರು ಧರ್ಮಸ್ಥಳನೇ ನೋಡಿರಲಿಲ್ಲ. ಏ ಬಿಡು ನೋಡ್ಕೊಂಡ್ರಾಯ್ತು, 60 ವರ್ಷ ವಯಸ್ಸಾಗಿದೆ ಅವ್ರಿಗೆ, ನೋಡ್ಕೊಂಡ್ರಾಯ್ತು, ಇನ್ನೂ ತುಂಬ ಟೈಮ್ ಇದೆ, ಅವರು ನೂರಾರು ವರ್ಷ ಬದುಕ್ತೀನಿ ಅನ್ಕೊಂಬಿಟ್ರು, ಸಾಯೋವರೆಗೂ ಅವ್ರು ನೋಡೋಕ್ಕೆ ಆಗಲಿಲ್ಲ. ಆ ರೀತಿ ಒಂದು ನಮಗೋಸ್ಕರ ನಾವು ಏನು ಮಾಡ್ಕೋತಿದ್ದೀವಿ ಅಂತಂದರೆ, ನಮಗೋಸ್ಕರ ನಾವು ಏನು ಮಾಡ್ಕೋಬೇಕು ಅನ್ನೋದು ಮುಖ್ಯ. ಮಾಡ್ಕೋತಾ ಇದ್ದೀವಿ ಅಲ್ಲ, ನಾವೇನು ಮಾಡ್ಕೋಬೇಕು ಅಂತ ನಾವು ಆಲೋಚನೆ ಮಾಡಿದಾಗ ದಾರಿ ತನ್ನ ತಾನೇ ಕಾಣುತ್ತೆ. ದಿನಾ ಬೆಳಗಾದರೆ ಹೆಣ್ಮಕ್ಳು ದುಡಿಯೋ ಪ್ರಪಂಚದಲ್ಲಿ ಈ ಒಂದು positive vibration ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ.